Set in a virtual world and does not represent real life. Please play in moderation, take frequent breaks, and play responsibly.
Hello hello, ಯಾಕೆ ನಾನು ಫಾಲೋ ಮಾಡ್ತಿದ್ದೀರಾ? Hello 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 hello, ಕೇಳಿಸ್ತಿದ್ಯಾ ಬ್ರೋ? ಹಲೋ, ಕೇಳಿಸ್ತಿಲ್ವಾ? ಕೇಳಿಸ್ತಿಲ್ಲ, ಕೇಳಿಸ್ತಿದೆನಾ? ನನ್ನನ್ನು ಯಾಕೆ ಫಾಲೋ ಮಾಡ್ತಿದ್ದೀರಾ? ಎಲ್ಲಿ ಸ್ಕೂಲ ಸುಮಂತ? ನಾನು ನಂಬರ್ 1 ಒಂದು ಕಡೆ ಹೋಗ್ತೀನಿ, ನೀವಿಬ್ರು ಒಂದು ಕಡೆ ಹೋಗ್ರಿ. ಮಾರ್ಕ್ ಮಾಡಬೇಕು. ನಂಬರ್ 1 ಅಕ್ಸೆಪ್ಟ್ ಮಾಡಿ ಬ್ರೋ. ನಾನು ಇಲ್ಲಿ ಹೋಗ್ತೀನಿ ಲಾಸ್ಟ್ ಬಿಲ್ಡಿಂಗ್. ನಾನು ನಂಬರ್ 1.
ಅಲ್ಲ ಅಲ್ಲ,
ಹಾಂ ಕೇಳ ಹೇಳು.
ಇದು ಮಾಮೂಲಿ ಸ್ಪ್ಲಿಟ್ ಆಡೋಣ.
ಡಿನ್ನರ್ ಡಿನ್ನರ್. ಹ್ಞೂ ಹ್ಞೂ ಹ್ಞೂ.
ಕಿಲ್ಸ್ ಬೇಕು. ಒಂದ್ ಸ್ಕ್ವಾಡ್ ಹೊಡೆದ್ಬಿಟ್ಟು ಸೇಫ್ ಮಾಡೋಣ.
Viral app.
ಭರತ, ನೀವು ಲಾಸ್ಟ್ ಬಿಲ್ಡಿಂಗ್ ಹೋಗ್ರಿ, ನಾವು ಮೇನ್ ಬಿಲ್ಡಿಂಗ್ ಪಕ್ಕದ ಬಿಲ್ಡಿಂಗ್ ನಾವು ಹೋಗ್ತೀವಿ, ನೀವು ಲಾಸ್ಟ್ ಬಿಲ್ಡಿಂಗ್ ಹೋಗ್ರಿ.
ಹ್ಞೂ, ಲಾಸ್ಟ್ ಟೈಮ್ ಮಾರ್ಕ್ ಮಾಡ್ಕೊಂಡಿದ್ದೀನಿ. Viral app. ಹಾಂ ಬ್ರೋ, ಗೊತ್ತೇ ಇಲ್ವಾ ನಿಮ್ಗೆ ಅದು? ಈ ಸ್ಪೋರ್ಟ್ಸ್ ಅಂದರೆ BGM craft and verified ಇವರು ಟೂರ್ನಮೆಂಟ್ಸ್ ಆರ್ಗನೈಸ್ ಮಾಡ್ತಾರೆ. BGS ನಾಳೆಯಿಂದ ಅನ್ಕೊಂಡಿದ್ದೀವಿ.
ನಾಳೆ ಟುಮಾರೋ. ಹಾ, ಏನಲ್ಲ 5 ಮ್ಯಾಚ್ ಹೊಡಸ್ಕೊಂಡ್ರೆ.
ಯಾರಿಲ್ಲ, ಯಾರು ಬಂದಿಲ್ಲ.
ಹ್ಮ್ ಹ್ಮ್. ನಮ್ಮದ್ರ ಯಾರು ಬಿಡಲ್ಲ, ಸುತ್ತ ನೋಡ್ಕೊಂಬೇಕು ನಾವು.
ಬ್ಯಾಡ್ ಬ್ರೋ,
ಗಾಡಿಗಳಿಗೆ ಹೋದಾಗ ಹೊಡೆದ್ ಬಿಡ್ತಾರೆ.
ಹ್ಮ್.
ಕಾಣಿಸ್ತಾ ಐತಾ ಇಲ್ಲ, ಆಮೇಲೆ ಎನಿಮಿ ಕಾಣಿಸ್ತಿಲ್ಲ ಅಂತ ಬಿಟ್ಬಿಡಿಯಾ.
ಐಸಾ ಮತ್ ಕರೋ.
ಕಷ್ಟ
ಹಾಂ,
ಯಾರೇ ಇರ್ಲಿ.
ಇವಾಗ ನಮ್ಮ line up full iOS. ಇವಾಗ iOS line up ನಮ್ದಿನ.
ಹೆಸರು ಚೇಂಜ್ ಮಾಡ್ತೀಯಾ?
ಹ್ಞೂ, ಏನಂತ ಹೆಸರು? iOS line up ಅಂತ ಹಾಕೋಣ.
iOS line up ಅಂತ. ಹ್ಮ್.
ಹ್ಞೂ ಹ್ಞೂ ಹ್ಞೂ.
ಇವ್ರು ಈ ಸ್ಪೋರ್ಟ್ಸ್ ರೂಮ್ ಮಾಡಿದ್ರೆ ತಾನೆ, ಮಾಮೂಲಿ ಮಾಡೋರೆ ಅಂದ್ರೆ ಅಡ್ವಾನ್ಸ್
ಎಲ್ಲ 5 ಪ್ಲೇಯರ್ಸ್ ಹತ್ರ.
ಇದು ಆ ಇ ಸ್ಪೋರ್ಟ್ಸ್ ರೂಮ್ಗೆ ಇದದು.
ಮಾಡೋರೆ. ಹ್ಮ್.
ಅದು ನಾವು ಅಲ್ಲಿ Qualify ಆಗ್ಲಿಲ್ವಲ್ಲ,
ಹ್ಮ್.
ಅದಕ್ಕೆ ಅಲ್ಲಿ ಫೈನಲ್ಸ್ಗೆ ಇದರಿಂದ ಟಾಪ್ 10 ಜಾಯಿನ್ ಮಾಡ್ತಾರೆ
ಹಾ.
ಅನ್ಕೊಂಡಿದೀನಿ. ಅದೇ ಅನ್ಕೊಂಡಿದೀನಿ, ಗೊತ್ತಿಲ್ಲ ಕರೆಕ್ಟ್.
ಲೇ ಬೇರೆ ಬಿಡಲಿ.
ಬೇರೆ ಅಲ್ಲ ಬ್ರೋ, ಶಾಡೋನ್ ಕೇಳ್ಬೇಕು.
ಯಾರಿಗಾದ್ರು 6x ಬೇಕಾ? ಡ್ರಾಪ್ ಮಾಡಿ.
ಹ್ಞೂ, ತಗೊಂಬ ಇಲ್ಲಿ, 4x ಕೊಡ್ತೀನಿ ಹಂಗೆ ತಗೊಂಬ ಇಲ್ಲಿ.
ಅವ್ರು ಬೇರೆ ಮಾಡಂಗಿದ್ರೆ ಈ ಥರ ಮಾಡೋದು.
ಇಲ್ಲ
I got supplies.
ಆದ್ರೆ 4x ಐತೆ.
ಬರತ್ತ ಇಲ್ಲಿ 4x mark ಹಾಕ್ತೀನಿ, ಎತ್ಕೊಳ.
ನನ್ನ ಹತ್ರ 3x ಐತೆ. When 3x there, no need of other scope ಏನು. Red dot.
5M ಆಟೋಗನ್ ಮಾರ್ಕ್ ಹಾಕ್ರಿ.
ನಂಗೊಂದು ಇದ್ಯಾವುದೋ ಇದಕ್ಕೆ ನೋಡ್ತಾ ಇದೀನಿ.
ಝೋನ್ ಬಿದ್ದೈತೆ, ಬೇಗ ಲೂಟ್ ಮಾಡ್ಕೊಳ್ರಿ. ಚಿಕನ್ನಿಗೆ ಫೋಕಸ್ ಮಾಡೋಣ ಸಾಕು, Qualify ಆಗಿ ಹೋಗ್ತೀವಿ.
ನಂಗೊಂದು ಬಗ್ಗೆ ಐತಪ್ಪ, ನಂದಿದು ಆಮೇಲೆ ಎತ್ಕೊಂಡು ನೋಡೋಗ್ಬಿಟ್ಟಿರ.
Watch out.
ಸೂಪರ್ ಅಣ್ಣ, ನಾನು ಅದನ್ನ ಹಾಗೆ ನೋಡೋದ್ ಮೇಲೆ ಹೆಸರು ಬರ್ದು ಬಂದಿದ್ದೀನಿ ಬಿಡು.
ನಾನು ಹೋಗಿ ಎತ್ಕೊಂಡಿರ್ತೀನಿ ಬಾಯ್.
M4 ಐತೆ ಖಾಲಿ.
ತಗಡಿ.
Marked a location.
ಹೋಗ್ಬಿಟ್ಟು ಬರ್ತೀನಿ ಮತ್ತೆ.
M4
I got
M4 ಆಯ್ತಾ?
ಆಯ್ತಾ?
supplies.
ಹ್ಮ್.
ಎತ್ಕೋವಾಗ ನನ್ನ ಹತ್ರ ಇದೈತೆ.
ಆಮೋ ಬೇಕು, ದೂರ ಇದೆಯಾ ಅಂತ ಕಳ್ಸಿದ್ಯಾ ಗೊತ್ತು, ಇಲ್ಲ ಅಂದ್ರೆ ಎತ್ಕಂತಿದ್ದೆ.
ಇಲ್ಲ, ಹಾಂ,
ಇನ್ನೊಂದ್ ಐತೆ ಬೇ, ಬಂದು ಇನ್ನೊಂದ್ ಎಲ್ಲ ಟಾಪ್ ಐತೆ ನೋಡಿ ಎತ್ಕೊಳ್ಳಿ.
5M ಕೊಡು.
M4 ಐತೆ ಇನ್ನೊಂದು
5. ಹ್ಮ್.
ಮಾರ್ಕ್ ಹಾಕು.
ಮೈನಲ್ಲೇ ಐತೆ ಇಲ್ಲಿ.
ಬೇಕಂದ್ರೆ ಎತ್ಕೊಳ್ಳಿ ಬ್ರೋ, ನಂಬರ್ 1.
5M ಕೊಡು ಬಾಯ್ಲಿ.
ಏ ಇಲ್ಲ ಹೋಗಲಿ, 130 ಐತೆ ಅಷ್ಟೇ.
ಏ ಕೊಡತಿಲ್ಲ, 30 ಬಾರ್ 0.
ಬೇಕಂದ್ರೆ ಎತ್ಕೊಳ್ಳಿ, ನಾನು ಇಲ್ಲಿ ಲೂಟ್ ಮಾಡ್ಕೊಂಡು ಸಿಗುತ್ತೆ.
ಅರ್ಧ ಬಿಡ.
ಎತ್ಕೊಳ್ಳಿಲ್ಲ ಅಂದ್ರೆ ಆಮೇಲೆ ಒಂದು ಇದು ಹಾಕಿ ನಾನು ಆಮೇಲೆ ಪಿಕ್ ಮಾಡ್ತೀನಿ, ಇಲ್ಲೆಲ್ಲೂ ಸಿಕ್ಕಿಲ್ಲ ಅಂದ್ರೆ.
100 ಅಷ್ಟು ಬರುತ್ತೆ.
ಬೇಗ ಲೂಟ್ ಮಾಡ್ಕೊಳ್ರಿ.
ಹಾಂ, ಎತ್ಕೊಳ್ಳಿ ಎತ್ಕೊಳ್ಳಿ, ನಾನು ಇಲ್ಲಿ ಕಾರಲ್ಲಿ ಸಿಕ್ಕಿದ್ರೆ ಸಾಕು ನನಗೆ.
ಇಲ್ಲ, ನಾನು ಮಾರ್ಕ್ ಹತ್ರ ಹೋಗಿ ಹೋಲ್ಡ್ ಮಾಡೋಣ.
ಡಿಫೆಂಡ್ ಮಾಡ್ಬೇಕಲ್ಲ.
ಅದ್ ಬೇಡ, ಇದು ಹೋಲ್ಡ್ ಮಾಡಿದ್ರೆ ಬೆಸ್ಟ್ ಅನಿಸ್ತೈತೆ. Predict the zone.
ನನಗೆ ಸಿಕ್ತು ಬ್ರೋ, ಎತ್ಕೊಳ್ಳಿ ನಂಬರ್ 1 ಅದನ್ನು.
ಮಾರ್ಕ್ ಆಗಿಲ್ಲ ಬ್ರೋ ಅದು ಯಾವ್ದೋ ಸೆಕೆಂಡ್ ಫ್ಲೋರ್ ಅಲ್ಲಿ ಇದೆ ಅನ್ಕೊಂತೀನಿ ನೋಡಿ. ಸೆಕೆಂಡ್ ಫ್ಲೋರ್ ಲೆಫ್ಟ್ ಸೈಡ್ bed ಇದ್ರು ಹುಡುಕಿ ಸಿಕ್ತಾ? ಹಾ, ಮೇನ್ ಬಿಲ್ಡಿಂಗ್.
ಬಾಯ್ ಸೂರ್ಯ ಬಾಯ್,
ಹ್ಮ್.
ನಾಳೆ ಇಂಟರ್ವ್ಯೂ ಬಾಯ್.
ಎಲ್ಲಿ?
ಆನ್ಲೈನಲ್ಲಿ 12 ಗಂಟೆಗೆ ಅಟೆಂಡ್ ಆಗ್ಬೇಕಾ?
ಯಾವ್ದು ಯಾವ್ದು CJ?
CJ.
ಏನ್ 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 ಏನದು ಮತ್ ಬ್ರೋ?
ಏ ಹೇಳಲಿಲ್ಲ, ಇನ್ಫ್ರಾಸ್ಟ್ರಕ್ಚರ್ ಸಪೋರ್ಟ್ ರೋಲ್ ಅಂತೆ, 1 ಇಯರ್ ಅಗ್ರಿಮೆಂಟ್ ಅಂತೆ.
ನಾನು ಕ್ಯೂಬ್ ಇಸೆಟ್ ಬಿಟ್ಟೆ. ಹ್ಮ್ ಹ್ಮ್.
ಪ್ಯಾಕೇಜ್ ಎಲ್ಲ HR ರೌಂಡಲ್ಲಿ ಗೊತ್ತಾಗುತ್ತಂತೆ.
ಇವಾಗ ಏನಕ್ಕೆ ಅಂದ್ರೆ ಏನ್ ರೌಂಡ್ ಅದನ್ನೇ ಕೇಳಿದೆ ನಾನು.
HR.
ಒಂದೇ ಸತಿ HR direct?
ಯಾವನಿಗೆ ಗೊತ್ತು, ಅಕ್ಕ ಫೋನ್ ಮಾಡಿದಾಗ
ಇಲ್ಲೊಂದ್ ಬಗ್ಗೆ ಐತೆ.
ಒಂದೇ Round ಇರ್ಬೇಕು ಮತ್ತೆ HR round ಆದ್ರೆ ಡೈರೆಕ್ಟ್ ಕೇಳ್ತಾರೆ, ನಿನ್ ರೀಲೊಕೇಶನ್ ಆಗಿ ರೆಡಿ ಯಾವ್ದು ಇದು ಮಣ್ಣು ಮಸಿ ಅಂತ.
HR interview.
ಎತ್ಕೊಂಬಬೇಡ, ಗಾಡಿಗಳು ತಗೊಂಡು ಹೋಗೋಣ ಸಾಕು.
1 year agreement ಅಂತೆ.
ಹ್ಮ್.
1 ಇಯರ್.
ಬರ್ರಿ ಬರ್ರಿ ಬರ್ರಿ, ನಾನು ಮಾರ್ಕ್ ಹೋಗೋಣ.
ಹಾಂ ಬ್ರೋ.
ನಡೀರಿ ಬ್ರೋ, ಅವ್ನ್ ಕರ್ಕೊಳವು ನಂಬರ್ 4 ಅವ್ರನ್ನ ಕರ್ಕೊ. ರೈಟ್ ನಡಿ, ರೈಟ್ ಸೈಡ್ ನಡಿ. ಇಲ್ಲಿ ನೋಡೋದ್ ನಡಿ. ಇಲ್ಲೇ ಡಾಸಿ ಎಲ್ಲ ಓದ್ತಿರೋದು ಭರತೊಂದ
ಹ್ಞೂ, ಯಾವ್ದು ಜಾಸ್ತಿ ಸೌಂಡ್ ಕೇಳಿಸ್ತಲ್ಲ.
ಏ ಇಲ್ಲಿ ಬ್ರೋ ಹೊಡೀರಿ.
ಹಿಂದೆನೆ ಬಗ್ಗೆ ಐತ್ ನಡಿ. ನಡಿ ನಡಿ ನಡಿ.
1 HP. Nice
ಇಲ್ಲಿ ಬರ್ತಾವ್ರಣ, ನಿಲ್ಸ್ಬೇಡ.
ಅದು
ಡ್ಯಾಮೇಜ್ ಡ್ಯಾಮೇಜ್ ನಡಿ.
ನೈಸ್.
ಕಾಣ್ಲೇ ಇಲ್ಲ, ಸೌಂಡ್ ಬಂತು ಫಸ್ಟ್, ಸೌಂಡ್ ಬರ್ತಿರ್ಲಿಲ್ಲ ಕಾಣೋದು. ಸ್ಮೋಕ್ ಹಾಕೊಂಡು ಲೂಟ್ ಮಾಡ್ರಿ ಬೇಗ ಎತ್ರಿ ಗಾಡಿಗಳು.
ಪಾಪ ಏನಿಲ್ಲ ಇವ್ರ ಹತ್ರ. ಬನ್ನಿ ಯಾರಾದ್ರೂ ನನ್ನ ಹತ್ರ ಇನ್ನೊಂದು ಬಗ್ಗೆ ಕೊಡಿಸ್ತೀನಿ, ಬೇಗ ಬರ್ತೀವಿ.
ಬೇಡ ಬಾ, ಬೇಡ ಬಾ ಬಾ ಬಾ.
ಆದ್ರೆ ಅಲ್ಲಿ ಪಂಚರ್ ಆಗೈತೆ.
ಟೈರ್ ಹೋಗೈತೆ, ಬೇಡ.
ಇದೇ ಜಾಸ್ತಿ ಆಯ್ತು ಬಿಡು.
ಅಲ್ಲಿ ಮುಂದೆ ಒಬ್ಬ ಬಗ್ಗೆ ಐತೆ, ಬಗ್ಗೆ ಎತ್ಕೊಳ್ರಿ ಯಾರಾದ್ರು.
Marked a vehicle.
ಬರ್ರಿ ಸಾಕು, ಗಾಡಿಗಳು ಆದ್ವಲ್ಲ. ನಾನು ಮಾರ್ಕ್ ಕಾಲ್ ಮಾಡೋಣ ಬರ್ರಿ.
ನಡಿ. ಇಲ್ಲಿ ಇನ್ನೂ ಒಂದು ಬಗ್ಗೆ ಐತೆ, ಗಾಡಿ ಚೇಂಜ್ ಮಾಡಂಗಿದ್ರೆ ಮಾಡ್ಕೋ ಸರ್ ಗಾಡಿ.
ನಾನು ಎತ್ತೇನ್ ಬಿಡು ಬಗ್ಗೆ.
ಏ ಸುಮಂತ್, ಯಾವ ಬಿಲ್ಡಿಂಗ್? ಆ ಬಿಲ್ಡಿಂಗ್ ಹೋಲ್ಡ್ ಮಾಡ್ಬೋದಾ ನಾಲ್ಕು ಜನ?
ಒಬ್ಬ ಅದ್ ಕಡೆ ಗ್ಯಾರೇಜ್ ಸೈಡಿಂದ ಬರ್ರಿ.
ಡಿಪ್ಪಲ್ಲಿ ಹಾಕೊಂಡು ನೋಡ್ಕೊಂಡು ಹೋಗು.
ನೆಕ್ಸ್ಟ್ ಸೈಡ್ ಯಾವ ಸೈಡ್ ಇದೆ ಆಪೋಸಿಟ್ ಅಲ್ಲಿ.
ನೋಡು.
Doors open, looted.
looted Looted ಅವರೇ ಅವರು.
ವೇಟ್ ಮಾಡ್ರಿ.
ಹಾಕೋಣದ್ ಬೇಡ.
ಹ್ಞೂ ಹ್ಞೂ ಒಂದೇ ಫುಟ್ ಸ್ಟೆಪ್ ಬಂದಿದೆ ನೋಡು, ಎಷ್ಟು ಜನ ಅವ್ರೆ?
ಹ್ಮ್, ಒಂದೇ. ಹ್ಞೂ ಬ್ರೋ, ಬೇಗ ಬನ್ನಿ, ಅವ್ರ ಟೀಮ್ಮೇಟ್ಸ್
ಬನ್ನಿ.
ಈ ಮನೆಗೆ ತಾನೆ?
ಬರೋಕೆ ಮುಂಚೆ.
ಈ ಮನೇಲಿ
ಹಾಕೊಂಡೆ.
ಆಡ್ಸ್ರಿ, ಗ್ರನೇಡ್ಸ್ ಶೂಟ್ ಮಾಡಿ, ಗ್ರನೇಡ್ಸ್.
ಕೆಳಗಡೆ ಇದ್ರಲ್ಲಿ ಬಂದು ಕುಂತವ್ನು ಮೆಟ್ಲಲ್ಲಿ.
ನೈಸ್. ಎತ್ತಾಕ್ರೆ ಅವನು ಹಿಂದೆಯಿಂದ ಎಲ್ಲ ಹೊಡಿತಾನೆ. ಮಾರ್ಕ್ ಎಲ್ಲಿ?
ಬಗ್ಗೆ
ಅಪಾಯ ಕಾದಿದೆ.
ಒಂದೆರಡು.
ನೈಸ್. ಓನಾ?
ಕಾರ್ ಹತ್ತಿ.
ನಡೀರಿ.
ನಾನು ಡಿಪ್ ಸೈಡ್ ಇಂದ ಬರ್ತೀನಿ, ಇಬ್ಬರು ಇದ್ ಕಡೆ ಶೆಲ್ಟರ್ ಸೈಡ್ ಹೋಗ್ರಿ.
ಇದ್ರಲ್ಲಿ ಇದ್ರಲ್ಲಿ ಇದ್ರಲ್ಲೇ ಎತ್ತಕ್ ಟ್ರೈ ಮಾಡಿ.
ನಾನು ಡಿಪ್ ಸೈಡ್ ಇಂದ ಬರ್ತೀನಿ, ಇದ್ ಕಡೆ ಸೈಡ್ ಇಂದ. ಶೆಲ್ಟರ್ ಸೈಡ್ ನಡೀರಿ, ಅವ್ನ ಟೀಮ್ಮೇಟ್ ಶೆಲ್ಟರ್ ಅಲ್ಲಿ ಇರ್ತಾರೆ. ಶೆಲ್ಟರ್ ಅಲ್ಲೇ ಇಲ್ಲೇ ಓಪನ್ ಅಲ್ಲೇ ಅವರೇ.
ಬಣ್ಣ
ಕೂಪಿಂದ ಅವನೇ, ಕೂಪ್ ಎತ್ತ, ಕೂಪಿಂದ ಹಾಕಿರೋನು ಅವನು.
ಓಡಾಡ್ಸಿ, ವೆಹಿಕಲ್ ಓಡಾಡ್ಸಿ.
ಕೂಪ್ ಎತ್ಕೊಂಡು ಹೋಗ್ತಾವನೆ. ನೈಸ್ ಒನ್. ಶೆಲ್ಟರ್ ಹುಷಾರ್, ಶೆಲ್ಟರ್ ಹುಷಾರು. ನಂಬರ್ ಒನ್ ನಂಬರ್ ಶೆಲ್ಟರ್ ಅಲ್ಲಿ ಅವ್ರು ಯಾರಾದ್ರೂ ಫುಟ್ ಫುಟ್ ಬಂದ್ರ. ಗಾಡಿ ಐತಿ, ಗಾಡಿ ಐತಿ, ಓಪನ್ ಇದು.
ನಡೀರಿ ವಾಪಸ್ ನಡೀರಿ, ಲೂಟ್ ಮಾಡಬೇಡ್ರಿ, ವಾಪಸ್ ನಡೀರಿ
ಲೂಟ್ ಬೇಡ, ನಡೀರಿ ವಾಪಸ್. Back to position. Kills ಸಾಕು, ಇನ್ನ ಪೊಸಿಷನ್ನಿಗೆ ಆಡ್ರಿ, Qualify ಆಗ್ತೀವಿ ಪಕ್ಕ.
ಬ್ರೋ.
ಏನಾಯ್ತು ಏನಾಯ್ತು?
ಸ್ಮೋಕ್ ಹಾಕೊಂಡು ಲೂಟ್ ಮಾಡಿ.
ಒಬ್ಬನೇನಾ?
ಸ್ಮೋಕ್ ಹಾಕೊಂಡ್ ಮಾಡಿ ಇವ್ರ, ಹೊಡೆದ್ರೆ ಫಿನಿಶ್ ಆಗ್ತೀರಾ.
ಅಲ್ಲಿ ಯಾರು ಬ್ಯಾಡ್ ಇರೋದಲ್ಲಿ? ಈ ಬಾರೋ ಯಾಕೋ ಏನೋ ಮಾಡ್ತಿದ್ಯ?
ಇಬ್ರು ಇಲ್ಲ ಆಡಿಸ್ರಿ, ನಾನು ಹೆಂಚಿನ ಮನೆ ಆಡಿಸ್ತೀನಿ.
ಫಾರ್ಮ್ ಹಾಕ ಹೋಗೋಣ ಬರ್ರಿ.
ಬೇಡ ಸುಮಂತ, ಝೋನ್ ಹೋಗೈತು ನೋಡು ಸುಮಂತ್ ಬ್ರೋ.
ಬೈ ಸ್ಕೋಪ್ ಏನ್ ಮಾಡಿದ್ರೆ ಎನಿಮಿನೇ ಕಾಣಿಸ್ತಿಲ್ಲ ಬೈ.
ನೋಡಿ ನನ್ನ ಮಾರ್ಕ್ಸ್,
ನಂಗೆ ನಗು ಬರ್ತದೆ ಲಿಟ್ರಲಿ.
ನನ್ನ ಮಾರ್ಕ್ಸ್
ನಡಿ.
ನಡೀರಿ ನೋಡೋಣ.
ಏ 5 ಎಮ್ ಎತ್ಕೊಂಬತ್ತೀನಿ, ಒಂದೇ ಒಂದು ನಿಮಿಷ ವೆಯ್ಟ್ ಮಾಡಿ. ನಂಬರ್ 1 ಇಲ್ಲೇ ಇರಿ, ಬಂದೆ. 5 ಎಮ್ ಎತ್ಕೊಂಬತ್ತೀನಿ,
ನಾನು ಇಲ್ಲಿ ಡಿಪ್ ಹಾಕೊಂಡು ನೋಡ್ತಿರ್ತೀನಿ ಬಾ.
ನಡೀರಿ ಬ್ರೋ, ನುಗ್ಗಿ ಬನ್ನಿ. ನಡಿ ನಡಿ ಸುಮಂತ. ಬ್ಯಾಡ್ ಸುಮಂತ ಎಲ್ಲಿ ನೋಡ್ತಿದ್ಯಾ?
ಗ್ರನೇಡ್ಸ್ ಎತ್ತದಲ್ವಾ? ಬರ್ರಿ ಬರ್ರಿ ಇದ್ ಕಡೆಯಿಂದ. ಇರಿ ಬ್ರೋ, ಇಲ್ಲಿಂದ ನೋಡೋಣ ಒಂಚೂರು.
ಇಲ್ಲಿ ಹೋಲ್ಡ್ ಮಾಡ್ಬಿಡೋಣ ಸುಮಂತ, ಎರಡು ಬಿಲ್ಡಿಂಗ್ ಹೋಗಿ.
ರೆಡ್ ಹೌಸ್ ಡೋರೇ ಓಪನ್ ಆಗಲ್ಲ, ಹೋಗ್ಬೋದು. ಫಸ್ಟ್ ಇದ್ ಕಡೆ ರೆಡ್ ಹೌಸ್ ಹೋಗ್ಬಾ
ಬ್ಯಾಡ್ red house, number 1 red house ಹೋಗಿ.
bro. ಇಲ್ಲಿ ಜಾಸ್ತಿ ಹೊತ್ತು ಇದ್ದಷ್ಟು ಹೊಡಿತಾರೆ, ಬರ್ರಿ ಹೋಗ್ಬಿಡೋಣ.
ಮುಂದೆ ಅವರೇ, ಮುಂದೆ ಅವರೇ ಬಗ್ಗಿ.
ಎಲ್ಲಿ ಮುಂದೆ?
ಅದ್ ಕಡೆ ಎಲ್ಲೋ ಹೋಗ್ತಿದ್ಯಾ?
ಹೋಲ್ಡ್ ಆಗಿದೆ.
ಅಲ್ಲಿಗೆ ಹೋಗ್ಬೇಡ್ರಿ, ಇಲ್ಲಿಗೆ ಬನ್ನಿ.
ನಂಬರ್ 2 ಬಿಟ್ಬಿಟ್ಟು ಬಂದ್ಬಿಡು, ಸ್ಕ್ವಾಡರ್ಸ್ ಬಂದ್ಬಿಡು.
ಬರ್ತಾ ಇದೆ.
ಡೈರೆಕ್ಟ್ ಹಾಕೊಂಡ್ರೆ.
ಇನ್ನೊಂದು ಇವಾಗ ಬಂತು ಗಾಡಿ,
ಯಾವ ಕಡೆ ಹಾಕೊಂಡು?
ಜಸ್ಟ್ ಇವಾಗ ಬಂದ್ರು ಅವ್ರು
ಎಲ್ಲಿ?
ನಮ್ಮ ಮುಂದೆ.
ನೈಸ್ ನೈಸ್ ನೈಸ್. ಹಿಂದೆ ಬಂದು ರಿವೈವ್ ಎತ್ಕೊಳ್ರಿ, ಒಬ್ಬ ಸ್ಮೋಕ್ ಮಾಡ್ರಿ ಒಂದ್ side. Nice one, last one, last one, last. Finish ಎತ್ಕೊಂಡು ರಿವೈವ್ ಮಾಡ್ರಿ, ಹೋಗ್ಬೇಡ್ರಿ ಹೋಗ್ಬೇಡ್ರಿ.
Wait bad wait.
ಹಾ.
ಅಪಾಯ ಕಾದಿದೆ.
Awesome.
Nice.
Awesome.
1v4 ಅವ್ರದ್ದು. ಒಬ್ಬನೇ ಹೋಗ್ಬೇಡ ಅಂದಮೇಲೆ ಯಾಕೆ ಹೋಗ್ತೀಯ ಬೇಡ? DBS ಇದೆ, 6x ಇದೆ. ಯಾರ ಹತ್ರ M4 ಇಲ್ಲನಾ?
Marked a location.
ಹಾಂ ಸಿಕ್ತು. ಹ್ಞೂ
ಇಲ್ಲ ಐತ್ ನೋಡಿ M4.
Marked an enemy's death crate.
ಆಯ್ತು ಆಯ್ತು, ಸಿಕ್ತೆ M4.
ಎಷ್ಟು ಕಿಲ್ಸು? ನಂದೊಂದು.
ನಂದೆರಡು, ಅವ್ರದ್ದು 4, 4 2 6, ಅಲ್ಲ 5 ಅವ್ರದ್ದು, 7 ಕಿಲ್ಲು, 8 ಕಿಲ್ಲು. ರೆಕಾರ್ಡ್ ಮಾಡ್ತಿದ್ದೀರಾ ತಾನೇ ಎಲ್ಲ?
Awesome. Thanks.
VL ಬಂದಿರೋದೆಲ್ಲ ನಾವು ಆಡಿರೋದೆಲ್ಲ ಇದೆ. Easy lobby zone. ಈ ಬಿಲ್ಡಿಂಗ್ ಒಬ್ಬ ಆಡಿಸ್ತೀನಿ
Watch out.
ಇಲ್ಲೇ ಆಡ್ಸು.
ನಾನು, ತ್ರಿಬಲ್ ಸ್ಟೋರಿ ಆಡಿಸ್ತೀನಿ. ನಂಬರ್ 1 ಮತ್ತು ಸುಮಂತ ಆ ಬಿಲ್ಡಿಂಗ್ ಆಡಿಸ್ತೀನಿ. ಗಾಡಿ
ಅಪಾಯ
ನಂಬರ್ 2 ನೀನು ಇತ್
ಬೇಜಾನ್.
ಕಾದಿದೆ.
ಕಡೆ ಸ್ಪಾಟಿಂಗ್ ಮಾಡ್ಕೋ. ನಂಬರ್ 4 ನೀನು ಇತ್ ಕಡೆ
ನಾನು ಈ
ಅಪಾಯ ಕಾದಿದೆ.
ಸ್ಪಾಟಿಂಗ್ ಮಾಡ್ಕೋ.
ಕಡೆ ನೋಡ್ತಾ ಇದ್ದೀನಿ.
ಸ್ಪಾಟಿಂಗ್.
ಬ್ರೋ ನಾನು
ಬ್ಯಾಡ್ ಕೈಯಲ್ಲಿ ಸ್ಪಾಟಿಂಗ್
ಅಪಾಯ ಕಾದಿದೆ.
ಬಾಲ್ಕನಿಯಿಂದ ಇತ್ ಕಡೆ ನೋಡ್ಕೊಂತೀನಿ, ನೀವು ಇತ್ ಕಡೆ ನೋಡ್ಕೊಳ್ಳಿ
ಮಾಡೋಕ್ಕಾಗಲ್ಲ.
ಅಪಾಯ ಕಾದಿದೆ.
ಬ್ರೋ. 350. ಎಲ್ಲೆಲ್ಲಿ ರೊಟೇಷನ್? ಇಲ್ಲಿ ರೊಟೇಷನ್ ಹೋಗ್ತೈತೆ.
ಅಪಾಯ ಕಾದಿದೆ.
ಎಲ್ಲಿ?
ಹೊಡೀರಿ ಹೊಡೀರಿ, ಅಲ್ಲಿ ಹೋಗ್ತಾರೆ ನೋಡಿ.
ಅಪಾಯ ಕಾದಿದೆ.
ಎಷ್ಟು ಫ್ಲೋರ್?
ಓಲ್ಡ್ ಆಯ್ತು.
ಎಷ್ಟು ಗಾಡಿ ಬರತ್ತ? ಮೂರ ನಾಲ್ಕ?
ಮೂರು ಮೂರು ಮೂರು.
ಮೂರು ಜನ. ಝೋನ್ ಇದೀವಿ, ಇಲ್ಲ ಆಡಿಸ್ರಿ.
ಇಲ್ಲಿ ಪೀಕ್ ಕೊಡ್ತಾನೆ ನೋಡ್ರಿ.
ಬಗ್ಗಿ ಬೇರೆ ಬಂತು ಅಲ್ಲಿಗೆ, ಬಗ್ಗಿ ಬೇರೆ ಬಂತು. ನಾಲ್ಕು ಜನ ಅವ್ರೆ. ಏ ಕೂಪ್ ಬಂತು, ಎಲ್ಲಿ ಬಂದಿದ್ದು? ಯಾರು?
ಹಾ ರೈಟು.
ಬಂತು, ಬಗ್ಗಿ ಬಂತು.
ಡೌನ್ ಆಗಿ ಹಾಕೊಂಡು.
ಫಾಲ್ ಬ್ಯಾಕ್ ಆಗಿಲ್ಲ. ಅಲ್ಲೇ ರೀಕಲ್ ಹತ್ರ ಒಂದ್ ಮನೆ ಬರುತ್ತಲ್ಲ, ಅಲ್ಲೇ ಹಾಕೊಂಡವನೆ.
ಇದ್ರಲ್ಲಿ ಅವರೇ, ಈ ಬಿಲ್ಡಿಂಗ್ ಅಲ್ಲಿ.
ಒಂದ್ ಟೀಮೇ ಬಂದಿದೆ ಅವ್ರು, ನೋಡ್ಕೊಂಡು ಆಡಿಸಿ.
ಈ ಬಿಲ್ಡಿಂಗ್ ಅಲ್ಲಿ ನಾಲ್ಕು.
ಅಲ್ಲಿಗೆ ಡಾಸಿಯ ಹೋಗ್ತೈತೆ. ಇಲ್ಲ, ಕಾಂಪೌಂಡ್ ಹತ್ರ ಒಬ್ಬ ಇದ್ದಾನೆ, ಕಾಂಪೌಂಡ್ ಹತ್ರ ಒಬ್ಬ ಇದ್ದಾನೆ.
ಮತ್ತೆ ನಡೀರಿ, ಅಲ್ಲಿ ಯಾರು ಇಲ್ಲ ಅಂದ್ರೆ
ಗ್ರಾನೈಟ್ಸ್ ಆಡಿಸಿ, ಕಾಂಪೌಂಡ್ ಹತ್ರ ಇದ್ದಾನೆ.
ಆಂಗಲ್ ಮಾಡ.
ಹಾ ಬೇಡ, ಸುತ್ತ ಹೊಡಿತಾರೆ ಹಂಗಲ್ ಮಾಡಕ್.
ಮೂರೇ ಜನ ಇರ್ಬೇಕು ಮತ್ತೆ.
ವೆಯ್ಟ್ ಮಾಡು, ಹೋಗೋದ್ ಬೇಡ, ಹೋಗೋದ್ ಬೇಡ.
ಡ್ಯಾಶ್ ಹೋಯ್ತಾ ಸುಮಂತ?
ಹಿಂದೆ ಫೈಟ್, ಹಿಂದೆ ಫೈಟ್.
ಹಿಂದೆ ಕಿಲ್ಸ್ ನೋಡ್ರಿ ಇಬ್ರು. ಇಲ್ಲಿ ಯಾರ್ಯಾರು ನೋಡ್ತಿದ್ದೀರಾ? ನಮ್ಮ ಮುಂದೆ ಫುಲ್ ಸ್ಟೆಪ್.
ಮುಂದೆ ನೋಡು, ಕ್ಲೋಸ್ ಆದ್ರು. ದೂರ ಹತ್ರಕ್ ಬಂದವನ ಇಲ್ಲ ಅಂದ್ರೆ ಆ ಕಡೆ ಇದು ರೋಡಿಂದ ಆ ಸೈಡ್ ಅವನ.
ಕಾಂಪೌಂಡ್.
ಬ್ರೋ, ಈ ಸಲ ನಾಲ್ಕು ಕೊಟ್ರೆ ಪುಷ್ ಆಗ್ಬಿಡೋಣ. ಈ ಮನೇಲಿ ಒಬ್ಬನೇ ಇರೋದು, ಅಲ್ಲಿ ನಾಲ್ಕು ಕೊಡ್ರಿ. ಟ್ರೈ ಮಾಡಿ. ಇಲ್ಲೇ ಮುಂದೆ ಇಬ್ರಿದ್ದಾರೆ, ರೆಡ್ ಹೌಸ್ ಒಬ್ಬ, ಕಾಂಪೌಂಡ್ ಅಲ್ಲಿ ಒಬ್ಬ ಇದ್ದಾನೆ, ಇಲ್ಲಿ ಒಬ್ಬನೇ ಇರೋದು.
ಅಲ್ಲೇ ಅಲ್ಲೇ ದೂರ ದೂರ.
ಯಾರು ಇಲ್ಲ ನಾ ಕೂಡ. ಝೋನ್ ಹೋಗೋ ತನಕ ಅಂತ.
ಎನಿಮೀಸ್ ಬಂದ್ರೆ ಬರುತ್ತೆ ಡಿಫ್ರೆಂಟ್ ಟೀಮು ಇಲ್ಲಿ.
ಅಲ್ಲಿ ಒಂದ್ ನಾಕ್ ಆಯ್ತಲ್ಲ.
ದೂರದಲ್ಲಿ ಅಲ್ಲ, ಅಲ್ಲಿ ಬಗ್ಗಿ ಬಂದು ನಿಂತೈತೆ. ಅವನು ಹತ್ ಕಡೆ ಹೊಡಿತಿದ್ದಾನೆ, ಇತ್ ಕಡೆ ಓಪನ್ ಬಿಡ್ಬೇಕಿತ್ತು.
Watch out!
ಬರೋ ಇಲ್ಲಿ ಹೊಡೀರಿ. ಅಲ್ಲಿ ಓಪನ್ ಆಗಿ ಬಗ್ಗಿ ಹಾಕೊಂಡಿದ್ದಾನೆ ನೋಡಿ, ಶಾಕ್ ಹತ್ರ. ಹಾ, ಶಾಕ್ ಹತ್ರ ಅಲ್ಲಿ ಸ್ಮೋಕ್ ಅಲ್ಲೇ ಇದ್ದಾನೆ.
ಹಾ ಹಾ. ಬರ್ತಾ ನೀನ್ ರೀಕಾಲ್ ಸೈಡ್ ಇರೋ ನೋಡ್ತಾ ಇರು.
Watch out! Watch out! Watch out! Watch out!
ಹಿಂದೆಗಡೆ fight.
Awesome.
Super.
Watch out! Watch out!
ಅಲ್ಲಿ ಎರಡು ಟೀಮ್ ಬಂದೈತೆ ಬ್ರೋ, ಫೈಟ್ ಆಗ್ತೈತೆ ಅಲ್ಲಿ. ನೈಸ್.
ಅಪಾಯ ಕಾದಿದೆ.
ಇಲ್ಲಿ ಕೂಪ್ ಬಂತು, ಅಲ್ಲೇ ಒಂದು ಟೀಮ್. ಇಲ್ಲಿ ಡಿಫ್ರೆಂಟ್ ಕ್ಲೈಂಬಿಂಗ್ ಬರ್ತಾ ಇದೆ ಅವ್ರ ಮೇಲೆ. ಇಲ್ಲೊಬ್ಬ ಇದ್ದಾನೆ.
ಇಲ್ಲಿ ಒಳಗಡೆ ಗ್ರೆನೇಡ್ ಹಾಕಿ ಸ್ಮೋಕ್ ಹಾಕಿ.
Watch out!
ಏ, ನನ್ನ ಹತ್ರ ಫೈವ್ ಇಲ್ಲ.
ಆದ್ರೆ
Watch out!
ಹಾ, ಇರ್ಲಿ ಇರ್ಲಿ ಇರ್ಲಿ, ಆಡಿಸ್ತೀನಿ.
ಇಲ್ಲ ಇಲ್ಲ, ವಾಪಸ್ ಬರ್ತೀನಿ.
Watch out!
ಅವ್ರು ಬರ್ತಾರೆ ಝೋನ್ಗೆ ಈಗ.
Watch out!
ಹಾ, ಅವ್ರು ಝೋನಿಗೆ ಬರ್ತಾರೆ. ಬ್ರೋ, ಇದ್ ಕಡೆ ಕ್ಲಿಯರ್ ಮಾಡ್ಕೊಂಡ್ರೆ ಫುಲ್ ನಮ್ದೇ ಆಗುತ್ತೆ. ಝೋನ್ ಬರ್ತೈತೆ.
Watch out!
ಅಲ್ಲ, ಬರ್ಬೇಕಾದ್ರೆ ಸ್ಪ್ರೇಸ್ಗಳು ಉದುರಿಸ್ರಿ.
Watch out!
Centre zone ಬರೋ ನಾವು, ಸೆಂಟ್ರ್ ಝೋನು. ಥರ್ಡ್ ಪಾರ್ಟಿ ಮಾತ್ರ ಆಗ್ಬಾರ್ದು ಅಷ್ಟೇ.
Watch out! Marked a location.
ಹಾ, ಇರ್ಲಿ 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 ಬ್ರೋ. ಇಲ್ಲಿ ಒಳಗಿರೋ ಒಂದ್ ಸತ್ತ, ಒಳಗಿರೋ ಒಂದ್ ಸತ್ತ ಕ್ಲಿಯರ್ ಮಾಡಿದ್ರು. ಇಲ್ಲಿ ನಾಲ್ಕು. ಅವನು ಇವ್ರು ಹೊಡಿತಿದ್ದ.
Watch out! Watch out! Watch out!
ಬರ್ಲಿ ಬರ್ಲಿ.
ವೆಹಿಕಲ್ ಎತ್ತವ್ರೆ.
ಇನ್ನಿರೋದು 13 ಜನ, ಈಸಿ ಡಿನ್ನರ್ ಎತ್ಬೇಕು.
Watch out!
Bro, ಫೈಯಮೋಸ್ ಬೇಕು ನನಗೆ. 14/0 ಐತೆ.
Marked a location.
ಬನ್ನಿ.
ನೀವು ಒಂದು ಫಿನಿಶ್ ಎತ್ಕೊ ಒಂದು ಬೇಗ ಬ್ರೋ. ಈಗ ನಾವೇ ಝೋನು.
Watch out!
ಇಲ್ಲ, ಒಂದು ನಾಲ್ಕು ಝೋನು.
ಇಲ್ಲ ಇಲ್ಲ, ಅದು ನಾಕ್ ಆಗಿದೆ.
ಹಾ ಬ್ರೋ, 1 v 4 v 3 easy ಆಡಿಸ್ರಿ.
4v3 ಅಲ್ಲ, ಇನ್ನೂ ಇದ್ದಾರೆ, ಇನ್ನೂ ಇದ್ದಾರೆ. ಇವ್ರಿಬ್ರೇ ಅನ್ಕೊಂತೀನಿ, ಇವ್ರಿಬ್ರೇ ಅನ್ಕೊಂತೀನಿ ನಾವು.
ಇಲ್ಲ, ಮೂರೇ ಜನ ಇರೋದು.
ನೇಡಾಕ್ರಿ ಇಲ್ಲೊಂದು ಈ Compound correct ಆಗಿ ಹಿಂದೆ.
Watch out!
ನಂಬರ್ ಅಂದ್ರೆ ಒಳ್ಳೆ ಆ್ಯಂಗಲ್ ಐತೆ ನಿಮ್ಮ ಹತ್ರ. ಇಡ್ಲಿ ಇಡ್ಲಿ.
ಆಮೋ ಇರೋದೇ 40/20 ನನ್ನ ಹತ್ರ. ಹತ್ರ ಹತ್ರ ಬರ್ತಾವನ ಯಾರೋ.
ನನ್ಗೆ ಹಿಂದೆನ ಕವರ್ ಬೇಕು, ನಾನು ಇಲ್ಲೇ ಆಡಿಸ್ತೀನಿ.
ಬ್ರೋ, ಸ್ಕ್ವಾಡ್ ಹೌಸ್ ಅಲ್ಲಿ ಒಬ್ಬ ಇದ್ದಾನೆ ನೋಡ್ಕೊಳ್ಳಿ. ಲೇ, ಸ್ಕ್ವಾಡ್ ಹೌಸ್ ಅಲ್ಲಿ ಅವನು ಸುಮಂತ ಒಬ್ಬ,
ಇಲ್ವಾ?
ಯಾರೊಬ್ಬ ಕ್ಯಾಂಪ್ ಹೊಡಿತಾನ.
ಊನು
ಇನ್ನೊಬ್ಬ ಬಂದ.
Last one
last ಒಬ್ಬ.
Last one.
ಬನ್ನಿ.
GG voice.
ನಮ್ಮನ್ ಝೋನ್ ಮಾತ್ರ ನಮ್ಮನ್ ಬಿಟ್ಟು ಹೋಗಲೇ ಇಲ್ಲ ಕರೆಕ್ಟಾಗಿ. ಪ್ರಿಡಿಕ್ಷನ್ ಹೇ.
We are number one.
ಬೆಂಕಿ ಮ್ಯಾಚ್ ಆಶ್ ಒನ್ ನಾವೇ ಪಾಯಿಂಟ್ಸ್ ಟೇಬಲಲ್ಲಿ.
ಒಂದೇ ಇದು.
Next grand finals direct. 10, 11, 11, 14, 17 kill, 17 kill dinner.
6, 12.